ವಿಶೇಷವಾಗಿ ಒಂದು ಮಾತನ್ನು ಹೇಳಲೇಬೇಕು. ಇಡೀ ರಾಜ್ಯ ಸರ್ಕಾರ ಇವತ್ತು 2 ವರ್ಷ ಸಾಧನೆಯನ್ನ, ಸಮಾವೇಶಗಳನ್ನ ಎಲ್ಲೆಲ್ಲಿ ಮಾಡ್ತಾ ಇದ್ದಾರೆ. ಈ 2 ವರ್ಷಗಳು ಏನು ಕಾಂಗ್ರೆಸ್ ಸರ್ಕಾರ ರಾಜ್ಯಕ್ಕೆ ಬಂದಿದೆ, ಈ 2 ವರ್ಷಗಳಿಂದಲೂ ಕೂಡ ಇಡೀ ರಾಜ್ಯಕ್ಕೆ ಒಂದು ಶಾಪಗ್ರಸ್ತ ಸರ್ಕಾರವಾಗಿ ಇದು ಪರಿಣಮಿಸಿದೆ. ಬಹುಶಃ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಈ ಕಾಂಗ್ರೆಸ್ ಸರ್ಕಾರ ಪೂರ್ಣವಾಗಿ ವಿಫಲ ಆಗಿದೆ. ಇವತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನು ಪ್ರಧಾನಮಂತ್ರಿ ಭಾರತೀಯ ಜನೌಷಧ ಕೇಂದ್ರ ಇದೆ, ಇದನ್ನ ಇಲ್ಲಿಂದ ತೆರವುಗೊಳಿಸಬೇಕು ಅಂತಕ್ಕಂಥ ಒಂದು ಆದೇಶವನ್ನ ರಾಜ್ಯ ಸರ್ಕಾರ ಹೊರಡಿಸಿದೆ. ಇದು ನೇರವಾಗಿ ಬಡವರ ಹೊಟ್ಟೆಯ ಮೇಲೆ ಹೊಡಿತಕ್ಕಂಥ ಒಂದು ಅವೈಜ್ಞಾನಿಕವಾಗಿರ್ತಕ್ಕಂಥ ಕ್ರಮ. ಯಾಕಾಗಿ ಹೇಳ್ತಕ್ಕಂಥದ್ದು ನಮ್ಮ ಪ್ರಮುಖರುಗಳು ತಿಳಿಸ್ಕೊಟ್ಟಿದ್ದಾರೆ, ಮತ್ತೆ ಆ ವಿಷಯಕ್ಕೆ ನಾನು ಹೋಗಲ್ಲ. ಆದರೆ ಒಂದು ರಾಜ್ಯ ಸರ್ಕಾರ ಯಾವ ರೀತಿಯಲ್ಲಿ ಜನೋಪಯೋಗಿಯಾಗಿ ಜನಪರವಾಗಿ ಕಾರ್ಯವನ್ನು ನಿರ್ವಹಿಸಬಹುದಿತ್ತೋ ಅದಕ್ಕೆ ಪೂರ್ಣ ಪ್ರಮಾಣದಲ್ಲಿ ವ್ಯತಿರಿಕ್ತವಾಗಿ ಸರ್ಕಾರ ವರ್ತನೆಯನ್ನ ಮಾಡ್ತಾ ಇದೆ. ಬೇಕಾದಷ್ಟು ಉದಾಹರಣೆಗಳನ್ನು ನಾವು ಇದರಲ್ಲಿ ಕೊಡ್ಬೋದು. ಸುವರ್ಣ ಗ್ರಾಮ ಯೋಜನೆ, ಗ್ರಾಮ ಪಂಚಾಯತ್ಗಳಿಗೆ ವಿಶೇಷ ಅನುದಾನ ಕೊಡ್ತಕ್ಕಂಥ ಯೋಜನೆ, ಆ ಯೋಜನೆಯನ್ನು ಕೂಡ ರದ್ದು ಮಾಡೋದು. ಅಂದ್ರೆ ಜನರಿಗೆ ಉಪಯೋಗ ಆಗ್ತಕ್ಕಂಥ, ಜನರಿಗೆ ನೆರವಾಗ್ತಕ್ಕಂಥ ಯೋಜನೆಗಳನ್ನ ರದ್ದು ಮಾಡ್ತಕ್ಕಂಥ ತಮ್ಮ ಸಾಧನೆ ಹೇಳ್ತಕ್ಕಂಥ ಒಂದು ಇದನ್ನ ಇವರು ತೋರಿಸ್ಕೊಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಇವತ್ತು ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರವನ್ನ ತೆರವುಗೊಳಿಸ್ತಕ್ಕಂಥ ಯೋಜನೆ ರದ್ದು ಮಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಒಟ್ಟಾರೆ ಜನಸಾಮಾನ್ಯರಿಗೆ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಒಂದಷ್ಟು ಯೋಜನೆಗಳನ್ನ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ.
ಆತ್ಮೀಯರೇ, ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ವತಿಯಿಂದ ಈ ದಿನ ಸಾಗರ ಉಪವಿಭಾಗ ಆಸ್ಪತ್ರೆಯಲ್ಲಿ ಏನು ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರವನ್ನ ಈ ಒಂದು ಸ್ಥಳದಿಂದ ತೆರವುಗೊಳಿಸ್ತಿರೋ ಬಗ್ಗೆ ನಾವು ಹೋರಾಟವನ್ನ ಹಮ್ಮಿಕೊಂಡಿದ್ವಿ. ಇದೊಂದು ಅವೈಜ್ಞಾನಿಕ ಯೋಜನೆ. ಸರ್ಕಾರ ಈ ಕೂಡಲೇ ಈ ಯೋಜನೆಯನ್ನ ಕೈ ಬಿಡಬೇಕು. ಯಾಕೆ ಅವೈಜ್ಞಾನಿಕ ಯೋಜನೆ ಅಂತಂದ್ರೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ನೀವು ಎಷ್ಟು ಮೆಡಿಸಿನ್ ಅನ್ನ ಕೊಡ್ತಾ ಇದೀರಿ ಅನ್ನೋದು ಜನರಿಗೆ, ಜನಸಾಮಾನ್ಯರಿಗೆ ಅದ್ರ ಬಗ್ಗೆ ಅರಿವಿದೆ, ಆಯ್ತಾ? 100% ಮೆಡಿಸಿನ್ ಅಂತ ನಾವು ಕನ್ಸಿಡರ್ ಮಾಡಿದ್ರೆ ನೀವು ಕೊಡ್ತಿರೋದು ಬರೀ 25% ಮೆಡಿಸಿನ್ ಮಾತ್ರ. ಇನ್ನು 75%, 75% ಮೆಡಿಸಿನ್ ಅನ್ನ ಜನ ಹೊರಗಡೆ ತಗೊಳ್ತಾ ಇದ್ದಾರೆ. ಆ ಹೊರಗಡೆ ತಗೊಳ್ತಿರ್ತಕ್ಕಂಥ ಮೆಡಿಸಿನ್ ಬೆಲೆ ಎಷ್ಟು? ಆ ಬಡವರಿಗೆ ಅದು ಕೈಗೆಟುಕೋ ಬೆಲೆಯಲ್ಲಿ ಸಿಗುತ್ತಾ? ಈ ತರ ಕೈಗೆಟುಕೋ ಬೆಲೆಯಲ್ಲಿ ಸಿಗಬೇಕು, ಬಡವರಿಗೆ ಅನ್ಯಾಯ ಆಗ್ಬಾರ್ದು, ಬಡವರಿಗೆ ಸಂಜೀವನಿಯಾಗಿ ಕೆಲಸ ಮಾಡ್ಬೇಕು ಅಂತ ಹೇಳಿನೇ ಪ್ರಧಾನಮಂತ್ರಿಗಳು ತಮ್ಮ ಒಂದು ಅಭೂತಪೂರ್ವವಾದ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಅದನ್ನೇ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ.
ಏನು ಜನರಲ್ ಮೆಡಿಸನ್ ನಲ್ಲಿ 100 ರೂಪಾಯಿಗೆ ಸಿಗ್ತಕ್ಕಂತ ಔಷಧಿ ಜನ ಏನು ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರದಲ್ಲಿ ಕೇವಲ 25 ರೂಪಾಯಿ, 20 ರೂಪಾಯಿ, 30 ರೂಪಾಯಿಗೆ ಸಿಗುತ್ತೆ. ಹಾಗಿದ್ಮೇಲೆ ಇದರಿಂದ ಯಾರಿಗೆ ಅನುಕೂಲ ಆಗುತ್ತೆ? ಬಡ ರೋಗಿಗಳಿಗಲ್ವಾ ಅನುಕೂಲ ಆಗೋದು? ಈ ಬಡ ರೋಗಿಗಳಿಗೆ ಆಗತಕ್ಕಂತ ಅನುಕೂಲವನ್ನ ನೀವು ತಪ್ಪಿಸ್ಬಿಟ್ಟು ಮೆಡಿಕಲ್ ಮಾಫಿಯಾ ಮಾಡ್ಲಿಕ್ಕೆ ಹೊರಟಿದ್ದೀರಾ. ಮೆಡಿಕಲ್ ಮಾಫಿಯಾ, ಮೆಡಿಕಲ್ ಡ್ರಗ್ ಡೀಲರ್ಗಳ ಜೊತೆ ನೀವು ಸಾಮೀಲಾಗ್ಬಿಟ್ಟು ಈ ಇಂಥ ಒಂದು ಅಭೂತಪೂರ್ವವಾದ ಯೋಜನೆಯನ್ನ ಸರ್ಕಾರಿ ಆಸ್ಪತ್ರೆಯಿಂದ ತೆರವುಗೊಳಿಸ್ತಾ ಇದೆ. ನಾನು ಸರ್ಕಾರಕ್ಕೆ ಮನವಿ ಮಾಡೋದಲ್ದೇನೆ ಸ್ಥಳೀಯ ಶಾಸಕರಿಗೆ ಕೂಡ ಈ ಮನವಿ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ತಾವುಗಳು ಅಭಿವೃದ್ಧಿ ಮಾಡ್ತಿದ್ದೀರಾ, ಅದು ಎಲ್ಲ ಜನ ನೋಡ್ತಾ ಇದ್ದಾರೆ ಯಾವ ರೀತಿ ಅಭಿವೃದ್ಧಿ ತಾವು ಮಾಡ್ತಾ ಇದ್ದೀರಾ ಅಂತ, ಆಯ್ತಾ? ಅದ್ರ ಬಗ್ಗೆ ನಾನು ಮಾತಾಡೋದು. ಆದ್ರೆ ಇಂಥ ಬಡವರಿಗೆ ಸಿಗ್ತಕ್ಕಂಥ ಯೋಜನೆಗಳ ಬಗ್ಗೆ ನಿಮಗೆ ಅರಿವಿಲ್ಲ ಅಂತಂದ್ರೆ ಬಡವರ ನಾಯಕ, ಬಡವರ ಬಂಧು ಅಂತಾನೆ ನೀವು ಎಲ್ಲಾ ಫ್ಲೆಕ್ಸ್ಗಳಲ್ಲಿ ಬರ್ಕೋತೀರ, ಎಲ್ಲ ಎದೆ ತಟ್ಕೊಂಡು ಹೇಳ್ತೀರ ನಾನ್ ಬಡವರ ಪರವಾಗಿದ್ದವರು ಅಂತ ನೀವ್ ಹೇಳ್ತೀರಾ. ಆದ್ರೆ ಇಂಥ ಬಡವರಿಗೆ ಅನುಕೂಲ ಆಗಿರ್ತಕ್ಕಂಥ ಈ ಜನೌಷಧಿ ಕೇಂದ್ರವನ್ನ ನೀವು ಇಲ್ಲಿಂದ ಸ್ಥಳಾಂತರಿತ ಮಾಡ್ಲಿಕ್ಕೆ ನೀವೇನಾದ್ರೂ ಸಪೋರ್ಟ್ ಮಾಡಿದ್ರೆ ನಿಮ್ಮಂತ ನಾಲಾಯಕ್ MLA ಅವರು ಬೇರೆ ಯಾರು ಸಿಗೋದಿಲ್ಲ, ಆಯ್ತಾ? ಹಾಗಾಗಿ ದಯಮಾಡಿ ನೀವು ಕೂಡ ಇದರಲ್ಲಿ ಮಧ್ಯ ಪ್ರವೇಶ ಮಾಡಿ ಇದನ್ನ ತಡೆ ಹಿಡಿದು ಸರ್ಕಾರಕ್ಕೆ ಗಮನಕ್ಕೆ ತಂದು ಈ ಒಂದು ಏನು ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರವನ್ನ ಇಲ್ಲೇ ಇರ್ಬೇಕು, ಸರ್ಕಾರಿ ಆಸ್ಪತ್ರೆ ಆವರಣದ ಒಳಗಡೆನೆ ಇರ್ಬೇಕು ಅನ್ನೋ ಒಂದು ತೀರ್ಮಾನವನ್ನು ನೀವೆಲ್ಲ ಸೇರಿ ಮಾಡ್ಬೇಕು. ನಾನು ಮಾನ್ಯ ಸಿದ್ದರಾಮಯ್ಯನವರಿಗೆ ನೀವೆಲ್ಲ ಗಮನಕ್ಕೆ ತರಬೇಕು ಅಂತ ಹೇಳ್ತಾ ನಾನು ಈ ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಭಾರತೀಯ ಜನತಾ ಪಾರ್ಟಿಯ ಒಂದು ವಿಶೇಷವಾದಂತಹ ಕೊಡುಗೆಯಾಗಿ 2008ರಲ್ಲಿ ಈ ಒಂದು ಜನೌಷಧಿ ಕೇಂದ್ರವನ್ನ ಸ್ಥಾಪನೆ ಮಾಡ್ತಾರೆ. ಆ ಒಂದು ಕೇಂದ್ರದಿಂದ 1000 ರೂಪಾಯಿಗೆ ಸಿಗ್ತಕ್ಕಂಥ ಮೆಡಿಸಿನ್ ಏನಿದೆ ಅದು 100 ರೂಪಾಯಿಗೆ ಸಿಗ್ತಿತ್ತು. ಅಂದ್ರೆ ಬಡವರಿಗೆ, ಕೆಳಮಟ್ಟದ ಜನರಿಗೆ ಈ ಅನುಕೂಲವನ್ನ ಅವರು ಉಪಯೋಗವನ್ನ ಇದುವರೆಗೂ ಕೂಡ ಅವರು ಪ್ರಯೋಜನವನ್ನ ಪಡಿತಾ ಇದ್ದಾರೆ. ಈ ಒಂದು ಸರ್ಕಾರದಿಂದ ಆದಂತಹ ಒಳ್ಳೆಯ ಕಾರ್ಯಗಳಿಗೆ ಈಗ ಬಂದಿರತಕ್ಕಂತಹ ರಾಜ್ಯ ಸರ್ಕಾರದ ನಾಯಕರುಗಳು ಯಾಕೆ ಈ ರೀತಿಯಾಗಿ ಬಡವರಿಗೆ ಆಗ್ತಕ್ಕಂತಹ ತೊಂದರೆ, ಅಂದ್ರೆ ಬಡವರಿಗೆ ಆಗುವ ಒಂದು ಅನುಕೂಲವನ್ನ ತಪ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿರ್ತಕ್ಕಂತಹ ಜನೌಷಧಿ ಕೇಂದ್ರವನ್ನ ಬೇರೆ ಕಡೆಗೆ ತೆರವು ಮಾಡಿಸ್ಬೇಕು ಅಂತ ಯಾಕೆ ಹೇಳ್ತಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಖಂಡಿತವಾಗಿಯೂ ಇದು ನಮ್ಮ ಎಲ್ಲ ಭಾರತೀಯ ಜನತಾ ಪಾರ್ಟಿ ಇದನ್ನ ಖಂಡಿಸ್ತದೆ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡ್ತೇವೆ. ಈ ರೀತಿಯ ಒಂದು ಯೋಜನೆಗಳನ್ನ ಯಾವುದೇ ಸರ್ಕಾರ ಬರಲಿ, ಜನರಿಗೆ ಆಗುವಂತಹ ಅನುಕೂಲಗಳು ಸಿಗಬೇಕು, ಇದರಲ್ಲಿ ರಾಜಕೀಯವನ್ನ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ನಾಯಕರಲ್ಲಿ ಮನವಿ ಮಾಡ್ತಾ ಇಂತಹ ಯೋಜನೆಗಳಿಗೆ ನೀವು ಉತ್ತೇಜನವನ್ನ ಕೊಡಿ ಅಂತ ಹೇಳ್ಬಿಟ್ಟು ನಾನು ಈ ಮುಖಾಂತರ ಕೇಳ್ತಾ ಎಲ್ರಿಗೂ ಅವಕಾಶಕ್ಕಾಗಿ ವಂದಿಸಿ ನಮಸ್ಕಾರ.
ಜನೌಷಧಿ ಮಳಿಗೆಯಲ್ಲಿ 70% ರಿಂದ 90ರಷ್ಟು ಇವತ್ತು ಮೆಡಿಸನ್ನು ಅತ್ಯಂತ ಕಡಿಮೆ ರೇಟಿಗೆ ಸಿಗುತ್ತೆ. ಇದು ಒಂದು ಕ್ರಾಂತಿಕಾರಕವಾದಂಥ ಪ್ರಧಾನಮಂತ್ರಿಯವರ ಆಲೋಚನೆ, ಚಿಂತನೆ. ಔಷಧಿ ಲಾಬಿ, ಡ್ರಗ್ಸ್ ಲಾಬಿ ಈ ದೇಶದಲ್ಲಿ, ಈ ವಿಶ್ವದಲ್ಲಿ ಯಾವ ರೀತಿಲಿ ಆ ಲಾಬಿ ಕಾರ್ಯ ಮಾಡುತ್ತೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ. ಆ ನಡುವೆ, ಆ ಡ್ರಗ್ಸ್ ಲಾಬಿಯ ನಡುವೆ ಪ್ರಧಾನಮಂತ್ರಿಗಳು ಈ ರೀತಿಯ ಜನೌಷಧಿ ಮಳಿಗೆಗಳನ್ನ ಬಡವರಿಗೆ ಅತ್ಯಂತ ಚೀಪಾಗಿ ಮಾತ್ರೆ, ಟ್ಯಾಬ್ಲೆಟ್ಸ್ಗಳು ಸಿಗಬೇಕು ಅಂತಕ್ಕಂಥದ್ದು ಏನಿದೆ, ಇದು ಅವರ ಆ ಲಾಬಿನ ಮೆಟ್ಟಿ ಕೇಂದ್ರ ಸರ್ಕಾರ ಇವತ್ತು ತಗೊಂಡಿರ್ತಕ್ಕಂಥ ಬಹಳ ದೊಡ್ಡ ಜನೋಪಯೋಗಿ ಕಾರ್ಯಕ್ರಮ. ಆದ್ರೆ ರಾಜ್ಯ ಸರ್ಕಾರಕ್ಕೆ ಈ ರೀತಿ ಆಸ್ಪತ್ರೆ ಒಳಗಡೆ ಆ ಬಡವರಿಗೆ ಅವಕಾಶ ಸಿಗ್ತಾ ಇರ್ತಕ್ಕಂಥದಕ್ಕೆ ಸಬೂಬು ಹೇಳುತ್ತೆ. ಏನ್ ಹೇಳುತ್ತೆ? ಇಲ್ಲ, ನಾವೇ ಎಲ್ಲ ಫ್ರೀಯಾಗಿ ಕೊಡ್ತಾ ಇದೀವಿ, ಉಚಿತವಾಗಿ ಕೊಡ್ತಾ ಇದೀವಿ. ಉಚಿತವಾಗಿ ಕೊಡ್ತಾ ಇರ್ಬೇಕಾದ್ರೆ ಮತ್ತೆ ಹಾಕ್ಬೇಕು, ದುಡ್ಡು ಕೊಟ್ಟು ತಗೊಳ ಅಂತದಕ್ಕೆ ಮಳಿಗೆ ಹಾಕ್ಬೇಕು, ಹಾಗಾಗಿ ಹೊರಗಡೆ ಅವ್ರು ಬೇಕಾದ್ರೆ ಹಾಕೊಳ್ಳಿ ಅಂತ ಹೇಳಿ. ಆದ್ರೆ 1100ಕ್ಕಿಂತ ಹೆಚ್ಚು ಔಷಧಿಗಳು ಇಲ್ಲಿ ಇರ್ಬೇಕು ಆಸ್ಪತ್ರೆಯಲ್ಲಿ. ಅವರು ಗುರುತು ಮಾಡಿದ ಔಷಧಿಗಳು 1100ಕ್ಕಿಂತ ಟ್ಯಾಬ್ಲೆಟ್ಸ್, ಔಷಧಿಗಳು 1100ಕ್ಕಿಂತ ಹೆಚ್ಚು ಗುರುತು ಮಾಡಿದ್ದಾರೆ. ಅಷ್ಟು ಇರ್ಬೇಕು ಹಾಸ್ಪಿಟಲ್ ಅಲ್ಲಿ, ಯಾವಾಗಲೂ ಸ್ಟಾಕ್ ಇರ್ಬೇಕು. ಆದ್ರೆ ಇಲ್ಲಿ ಎಷ್ಟು ಸ್ಟಾಕ್ ಇದೆ ಅಂತ ಕೇಳಿದ್ರೆ 300ಕ್ಕಿಂತ ಹೆಚ್ಚು ಮಾತ್ರ ಔಷಧಿಗಳಿದಾವೆ. 25%ರಷ್ಟು, 25%ರಷ್ಟು ಮಾತ್ರ ಔಷಧಿಗಳು ಸ್ಟಾಕ್ ಇದಾವೆ. 75%ರಷ್ಟು ಇಲ್ಲೇ ಇಲ್ಲ. ಏನ್ ನಾಗರಾಜಣ್ಣ, ಮೂರನೇ ಕಣ್ಣು ಇಲ್ಲ.